Akashvani ಕನ್ನಡ ಭಾರತಿ. ಇಂದಿನ ಕಾರ್ಯಕ್ರಮದ ಮೊದಲಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪ್ರಶಸ್ತಿ ವಿಜೇತೆ ಡಾಕ್ಟರ್ ಶ್ರುತಿ ಬಿಆರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ನೂತನ ಎಸ್ ಕದಂ.
ಶ್ರೋತೃಗಳೇ ನಮಸ್ಕಾರ. ಇಂದಿನ ಕನ್ನಡ ಭಾರತಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪುರಸ್ಕಾರ ಪಡೆದ ಡಾಕ್ಟರ್ ಶ್ರುತಿ ಬಿಆರ್ ಅವರಿದ್ದಾರೆ. ಅವರ ZooroBalence ಈ ಕವನ ಸಂಕಲನಕ್ಕೆ ಈ ವರ್ಷದ ಪುರಸ್ಕಾರ ಪ್ರಾಪ್ತವಾಗಿದೆ. ಶ್ರುತಿಯವರು ಮೂಲತಃ ತರೀಕೆರೆಯವರು. ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಹಾಗೂ ಪಿ ಎಚ್ ಡಿಯನ್ನು ಪಡೆದಿದ್ದಾರೆ. ಕೆ ಎ ಎಸ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿ ನಾಲ್ಕು ವರ್ಷ ಕೆಲಸ ಮಾಡಿ ಈಗ ಬೆಂಗಳೂರಿನಲ್ಲಿ ತಹಸೀಲ್ದಾರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಶ್ರುತಿಯವರೇ, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ಧನ್ಯವಾದಗಳು ಮೇಡಮ್.
ಮೊದಲನೇದಾಗಿ ಅಭಿನಂದನೆಗಳು. ಈ ವರ್ಷದ ಯುವ ಪುರಸ್ಕಾರವನ್ನು ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ನೀವು ಪಡೆದುಕೊಂಡಿದ್ದೀರಾ.
ಧನ್ಯವಾದಗಳು ಮೇಡಮ್.
ನಿಮಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದ ಮೇಲೆ ZooroBalence ಪಾಕೆಟ್ ಫುಲ್ ಆಗಿರಬಹುದಲ್ಲ?
ಆ ಥರ ಏನೂ ಇಲ್ಲ. ಇದು ಆ್ಯಕ್ಚುಲಿ ನಾನು ಪ್ರೊಫೆಷ್ನಲ್ ರೈಟರ್ ಏನಲ್ಲ, ಇದು ನನ್ನ ಪ್ಯಾಷನ್ ಅಷ್ಟೇ. ಇದು ಎಲ್ಲ ನನಗೆ ಅನಿರೀಕ್ಷಿತನೇ ಆಗಿತ್ತು, ಸಂತೋಷ ಆಗಿದೆ.
ಪಾಕೆಟ್ ಫುಲ್ ಅಂತ ನಾನು ಹೇಳಿದ್ದು ಹೇಗೆ ಅಂದರೆ, ಹಣದ ರೀತಿಯಲ್ಲಲ್ಲ, ನೀವು ZooroBalence ನಿಮ್ಮ ಸಂಕಲನದ ಹೆಸರು, ಆ ರೀತಿಯಲ್ಲಿ ನಾನು ಪಾಕೆಟ್ ಫುಲ್ ಆಯಿತು ಅಂತ ಹೇಳಿದೆ.
ಹ್ಞೂ ಹಾಂ, ಹೌದು ಹೌದು ಮೇಡಮ್.
<laughs> ಏನಾಗುತ್ತೆ ಅಂದರೆ, ಮೊದಲನೇ ಸಂಕಲನದಲ್ಲಿ ಒಂದು ಸಂಕೋಚ, ಒಂದು ಭಯ, ಒಂದು ಕಾತರ, ಹಾಗೇನೇ ಒಂದು ಪುಟ್ಟ ಖುಷಿ ಇರುತ್ತೆ ಮೊದಲನೇ ಸಂಕಲನ ಯಾವಾಗಲೂ ಬರುವಾಗ. ನಿಮ್ಮ ಅನುಭವ ಹೇಗಿತ್ತು?
ನನಗೂ ಇದು ಪ್ರಕಟಣೆಗೆ ಯೋಗ್ಯ ಆಗಿದೆಯಾ ಇಲ್ವಾ ಅನ್ನೋ ಅನುಮಾನ ಇತ್ತು. ಮತ್ತು ಪ್ರಕಟಿಸಬೇಕು ಅನ್ನೋ ಆಲೋಚನೆ ನನಗೆ ಬಂದಿದ್ದೇ ನನ್ನ ಸ್ನೇಹಿತರಿಂದ. ಅವರೆಲ್ಲ ಹೌದು ಪ್ರಕಟಿಸಬೇಕು, ಇಷ್ಟೊಂದು ಕವಿತೆಗಳಿದೆ ಪ್ರಕಟಿಸು ಅಂತ ಹೇಳಿದಾಗ ನಾನು ಇದು ಪ್ರಕಟಣೆಗೆ ಯೋಗ್ಯನಾ ಅಲ್ವಾ, ಈ ಕವಿತೆಗಳು ಹೇಗಿದೆ ಅಂತ ನನಗೂ ತುಂಬಾ ಸಂಕೋಚ ಇತ್ತು.
ಹ್ಞೂ
ನಾನು ಮೊದಲಿಗೆ ಕಾಂಟ್ಯಾಕ್ಟ್ ಮಾಡಿದ್ದು ಡಾಕ್ಟರ್ ಎಮ್ ಎಸ್ ಆಶಾದೇವಿ ಅವ್ರನ್ನ.
ಹಾಂ
ಅವರಿಗೆ ನಾನು ಹೋಗಿ ನನ್ನ ಕವಿತೆಗಳದ್ದು ಪ್ರಿಂಟೌಟ್ ನಾನು ಕೊಟ್ಟೆ. ಮೇಡಮ್, ಸಾಧ್ಯ ಆದರೆ ಓದಿ ಇದು ಪ್ರಕಟಣೆಗೆ ಯೋಗ್ಯವಾಗಿದೆಯಾ ಅಂತ ನನಗೆ ತಿಳಿಸಿ ಅಂತ. ಅವ್ರು ಅದನ್ನು ಹೊಸಬ್ರು ಅಂತ ಏನು ಇದು ಮಾಡದೆ ಓದಿದ್ರು.
ಹ್ಞೂ
ಓದ್ಬಿಟ್ಟು ಅವರೇ ಒಂದು ತುಂಬ ಒಳ್ಳೆ ಮುನ್ನುಡಿ ಬರ್ಕೊಟ್ರು. ಆನಂತರ ಎಚ್ ಎಲ್ ಪುಷ್ಪ ಮೇಡಮ್ಮು ಬೆನ್ನುಡಿ ಬರ್ಕೊಟ್ರು.
ಹ್ಞೂ
ಅವರ ಪ್ರೋತ್ಸಾಹಗಳನ್ನ ನೋಡಿದಾಗ ಹೌದು, ನಾನು ಬರ್ದಿರೋದನ್ನು ಪ್ರಕಟಣೆ ಮಾಡ್ಬೋದು ಅಂತ ಒಂದು ಸ್ವಲ್ಪ ಧೈರ್ಯ ಬಂತು.
ಹ್ಞೂ ಹ್ಞೂ
ನಾನು ಅವ್ರಿಗೇನು ಮೊದಲು ಪರಿಚಿತಳಾಗಿರಲಿಲ್ಲ, ಆದರೆ ಅವ್ರು ಅದನ್ನು ನನಗೇನು ಹಿಂಜರಿಕೆ ಉಂಟಾಗೋ ಥರ ಮಾಡದೆ ತುಂಬ ಪ್ರೋತ್ಸಾಹನೆ ಕೊಟ್ಟರು.
ಈಗ ಸಂಕಲನದ ಒಂದು ಕವಿತೆಯನ್ನು ಓದೋದ್ರ ಮೂಲಕ ನಾವು ಮುಂದೆ ಮಾತನಾಡಬಹುದು ಅನಿಸುತ್ತೆ.
ನಾನು ಈಗ ZooroBalence ಅನ್ನೋ ಶೀರ್ಷಿಕೆಯ ಕವಿತೆನೆ ಮೊದಲಿಗೆ ಓದ್ತೀನಿ.
ಹ್ಞೂ
ZooroBalence. ದಾನಿಯಾಗಲು ಮನಸಾರೆ ಹೊರಡುತ್ತೇನೆ, ಖಾಲಿ ಪರ್ಸು ಅಣಕಿಸಿದಂತಾಗುತ್ತದೆ. ಧೈರ್ಯಗೆಡಬಾರದು ಎಂದುಕೊಳ್ಳುವಾಗಲೇ ತಿಂಗಳ ಕಡೆಯ ಖರ್ಚುಗಳು ಹೆದರಿಸುತ್ತವೆ. ಏನೋ ಖರೀದಿಸಲು ಮುಂದಾಗಿ ಅದರ ಬೆನ್ನಿಗಂಟಿದ ಬೆಲೆಗೆ ಮುದುಡುತ್ತೇನೆ. ನಡೆದು ನಡೆದು ಸೋತು ಆಟೋ ಕರೆಯಬೇಕೆನಿಸಿ ಕಡುಗಪ್ಪು ಮೀಟರಿನ ಓಟ ನೆನೆದು ಬೆಚ್ಚುತ್ತೇನೆ. ಏರುತ್ತಿರುವ ದರಗಳೊಂದಿಗೆ ಸೆಣಸಿ ಸೋತು ಏರಿದ್ದು ಇಳಿದೀತೆಂದು ನಿರೀಕ್ಷಿಸುತ್ತೇನೆ. ಸಾಲ ಕೊಟ್ಟ ಸ್ನೇಹಿತರು ರಸ್ತೆಯಲ್ಲಿ ಕಂಡಾಗ ಅಪ್ರಯತ್ನವಾಗಿ ಮುಖಮರೆಸಿ ಅಡಗುತ್ತೇನೆ. ಉಡುಗೊರೆಯ ಒಯ್ಯಲಾಗದ ಸಂಕಟಕ್ಕೆ ಕರೆಯೋಲೆಗಳಿಗೆ ಗೈರಿನ ಮುದ್ರೆ ಒತ್ತಿಬಿಡುತ್ತೇನೆ. ಏಕತಾನತೆಗೆ ಬೇಸತ್ತು ದೂರ ಹೊರಡಬೇಕೆನಿಸಿದಾಗ ಅಮ್ಮನ ಕನ್ನಡಕದ ಒಡೆದ ಗಾಜು ಕಣ್ಣು ಕುಕ್ಕುತ್ತದೆ.
ZooroBalence ಎಲ್ಲ ಕಡೆ ಹುಡುಕ್ತಾ ಹೋಗ್ತೀರಾ ಹೇಗೆ?
ಆ ಥರ ಏನಿಲ್ಲ ಮೇಡಮ್. ಅಂದರೆ ನಾನು ನನ್ನ ಮಾತುಗಳನ್ನ ನಾನು ಬರ್ದಲ್ಲೇ ಹೇಳಿದ್ದೀನಿ, ಈ ಕವಿತೆಗೆ ZooroBalence ಅಂತ ಯಾಕೆ ಹೆಸರಿಟ್ಟೆ ಅಂತ ಹೇಳಿ.
ಹ್ಮ್. ಹ್ಮ್.
ಅದನ್ನು ನಾನು ನಿಮಗೆ ಓದಕ್ಕೆ ಇಷ್ಟಪಡ್ತೀನಿ. ಯಾವುದೋ ಎರಡು ಭಿನ್ನ ಅಂಶಗಳ ನಡುವಿನ ಅಸಂತುಲನಗಳು, ಸಮತೋಲನಕ್ಕಾಗಿ ನಿರಂತರ ಯತ್ನಗಳು, ಎಲ್ಲವೂ ಇದ್ದು ಏನೂ ಇರದಿರುವ ಅನೂಹ್ಯ ಖಾಲಿತನಗಳು, ಯಾವುದನ್ನು ಉಳಿಸಿಕೊಳ್ಳದಿದ್ದಾಗಲೂ ಮನಸ್ಸು ಅನುಭವಿಸುವ ನಿರಾಳ ಭಾವ, ಎಲ್ಲವನ್ನೂ ಹೇಳದೆಯೂ ಹೇಳಿ ಹಗುರಾಗುವ ಕವಿತೆಯ ಚಾಳಿ, ನಮ್ಮ ಆಯ್ಕೆಯ ವೈಚಿತ್ರ್ಯಗಳು ಮತ್ತು ಇಂಬ್ಯಾಲೆನ್ಸ್ನಲ್ಲೂ ಇರಬಹುದಾದ ಮಾರ್ಧವತೆಗಳೇ ನಾನು ಇದಕ್ಕೆ ZooroBalence ಅಂತ ಹೆಸರಿಡೋದಕ್ಕೆ ಕಾರಣ.
ಹ್ಮ್. ಹ್ಮ್ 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 ನಿಮ್ಮದು ಅರ್ಥಶಾಸ್ತ್ರದ ಹಿನ್ನೆಲೆಯಾಗಿರೋದ್ರಿಂದ ನಾವು ಈ ZooroBalence ಹಾಗೆ ನೋಡಬಾರ್ದು, ಇದನ್ನು ಸಾಹಿತ್ಯಿಕವಾಗಿ ನೋಡ್ಬೇಕು.
ಹೌದು, ನಾನು ಅರ್ಥಶಾಸ್ತ್ರದ ವಿದ್ಯಾರ್ಥಿ ಆಗೋಕೆ ಮೊದಲಿಂದನೂ ನಾನು ಸಾಹಿತ್ಯದ ಓದುಗಳು ಮೇಡಮ್.
ಹಾಗಾದರೆ ಝೀರೋ ಬ್ಯಾಲೆನ್ಸನ್ನು.
ನಾನು ಚಿಕ್ಕ ವಯಸ್ಸಿಂದನೂ ಓದುವ ಹವ್ಯಾಸ ಇತ್ತು, ಬರೆಯುವ.
ಓಹೋ, ಹಾಂ, ನಾನು ಅದನ್ನೇ ಕೇಳಬೇಕು ಅಂದ್ಕೊಂಡಿದ್ದೆ.
ಹಾಂ ಹ್ಞೂ ಹಾಂ
ಓದಿದ್ದು ಅರ್ಥಶಾಸ್ತ್ರ, ಸಾಹಿತ್ಯದ ಕಡೆಗೆ ಹೇಗೆ ಎಳೀತು ನಿಮ್ಮನ್ನ ಅಂತ.
ಇಲ್ಲ, ಮನೆಯಲ್ಲಿ ಓದೋ ವಾತಾವರಣ ಇತ್ತು. ನಮ್ಮ ಅಜ್ಜಿ ತಾತ ಕೂಡ ಓದ್ತಾ ಇದ್ರು, ಆಗೆಲ್ಲ ಕಾದಂಬರಿಗಳು ಎಲ್ಲ ಓದ್ತಾ ಇದ್ರು.
ಹ್ಮ್ ಹ್ಮ್
ನಮ್ಮ ಅಮ್ಮ ಅಪ್ಪನೂ ಓದ್ತಾ ಇದ್ರು.
ಹ್ಮ್
ಮನೇಲಿ ಓದೋ ವಾತಾವರಣ ಇದ್ದಿದ್ರಿಂದ ಸಹಜವಾಗಿಯೇ ಓದೋದು ಬಂತು. ಚಿಕ್ಕ ವಯಸ್ಸಿಂದನೂ ಮಕ್ಕಳದು ನಿಯತಕಾಲಿಕೆಗಳನ್ನ ಮನೇಲಿ ತರಿಸ್ತಾ ಇದ್ರು, ಲೈಬ್ರರಿಗೆ ಕರ್ಕೊಂಡು ಹೋಗ್ತಾ ಇದ್ರು.
ಹ್ಮ್
ಅಲ್ಲಿಂದ ಓದೋದು ಶುರುವಾಯಿತು.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಐದನೇ ಕ್ಲಾಸಲ್ಲಿದ್ದಾಗಲೇ ನಾನು ಕೆಲವು ಶಿಶುಪ್ರಾಸಗಳನ್ನ ಬರೆದಿದ್ದೆ.
ಓಹೋ ಹ್ಮ್
ಆ ಥರ ನಂದು ಸಾಹಿತ್ಯದ ಒಡನಾಟ ಶುರುವಾಯಿತು.
ಹ್ಮ್ ನಂತರ ಶಾಲೆ ಕಾಲೇಜುಗಳಲ್ಲಿ ವಿದ್ಯಾರ್ಥಿ ಸಂಪುಟಗಳು ಬರ್ತವೆ, ಅವುಗಳಲ್ಲಿ ಬರೀತಾ ಇದ್ರಾ?
ಹ್ಞೂ ಹ್ಞೂ ಹೌದು, ನಾನು ಹಾಸನದಲ್ಲಿ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಓದಿದ್ದು. ಅಲ್ಲಿ ಕಾಲೇಜಲ್ಲಿ ಒಂದು ಆ್ಯನ್ಯುಯಲ್ ಮ್ಯಾಗಝೈನ್ ಕಲಾಶ್ರೀ ಅಂತ ಬರ್ತಾ ಇತ್ತು, ಮತ್ತು ಮಂತ್ಲಿನೂ ಒಂದು ತರ್ತಾ ಇದ್ರು. ಅದರಲ್ಲೆಲ್ಲ ನಾನು ಬರೀತಾ ಇದ್ದೆ.
ಹ್ಮ್ ಹ್ಮ್
ಅಲ್ಲಿಂದನೂ ಶುರುವಾಯಿತು.
ಹ್ಮ್ ಹ್ಮ್ ಕವಿತೆ ನಾವು ಬರೆಯುವಾಗ ಒಂದು ವಸ್ತು ವಿಷಯವನ್ನ ಆಯ್ಕೆ ಮಾಡ್ಕೋತೀವೋ ಅಥವಾ ತಾನಾಗಿ ಅದು ಬರೆಸ್ಕೊಳ್ಳುತ್ತೋ, ಹೇಗಾಯಿತು ನಿಮ್ಮ ವಿಷಯದಲ್ಲಿ?
ಹ್ಞೂ ನನಗೆ ಕವಿತೆ ಅದು ತಾನಾಗೇ ಹುಟ್ಟೋ ಅಂಥದ್ದು. ಇಂಥ ವಸ್ತು ಮೇಲೆ ಬರಿಬೇಕು ಅಂತ ಹೋಗಿ ನಾನು ಯಾವತ್ತೂ ಬರ್ದಿಲ್ಲ.
ಹ್ಮ್
ಈ ಈ ಒಂದು ವಸ್ತು ನನ್ನನ್ನು ಕಾಡಿ ಒಳಗಡೆನೆ ಬರೆಸ್ಕೊಂಡು ಆಮೇಲೆ ಅದು ಕೈಯಿಂದ ಬರೆಯೋದು ಅಥವಾ ಲ್ಯಾಪ್ಟಾಪಲ್ಲಿ ಟೈಪ್ ಮಾಡೋದು ಆಗುತ್ತೆ. ಅದು ಪೂರ್ತಿ ಪ್ರೋಸೆಸ್ಸು ತಲೆ ಒಳಗೇನೆ ನಡೆದಿರುತ್ತೆ.
ಹ್ಮ್ ಹ್ಮ್
ಆದರೆ ಇಂಥ ಒಂದು ವಸ್ತು ಕೊಟ್ಟು ಬರೀ ಅಂದರೆ ನನಗೆ ಖಂಡಿತ ಬರೆಯಕ್ಕೆ ಬರಲ್ಲ.
ಹ್ಮ್ ಹ್ಮ್. ಅಂದರೆ ಒಬ್ಬ ಲೇಖಕ ತನ್ನ ಸುತ್ತಲಿನ ಪ್ರಪಂಚವನ್ನು ಬಹಳ ಸೂಕ್ಷ್ಮವಾಗಿ ನೋಡ್ತಾ ಇರಬೇಕಾಗತ್ತೆ. ಯಾವ ಹೊತ್ತಿಗೆ ಯಾವ ಎಳೆ ಒಳಗಡೆ ಇಳಿಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಆ ಸೂಕ್ಷ್ಮತೆಗಳ ಹುಡುಕಾಟ ಸದಾ ಇರಬೇಕು. ಅದಕ್ಕೆ ನಾನು ಹೇಳಿದ್ದು.
ಹೌದು.
ಆವಾಗ ಕಂಡಿದ್ದ ಯಾವುದನ್ನೂ ನಾವು ಕವಿತೆಯಾಗಿ ಬರೆಯುವಂಥ ಸಾಧ್ಯತೆಗಳು ಇರುತ್ತೆ.
ಹ್ಮ್. ಒಂದು ವಿಚಾರ ನಮ್ಮನ್ನು ತುಂಬ ಕಾಡುತ್ತೆ ಅಂದಾಗ ಅದು ಖಂಡಿತ ಬರ್ಸ್ಕೊಳ್ಳುತ್ತೆ, ಅದಾಗೇನೆ ಬರ್ಸ್ಕೊಳ್ಳುತ್ತೆ.
ಇಲ್ಲಿ ಕವಿತೆಯ ಒಂದು ಪ್ರೋಸೆಸ್ ಅಂದ್ರಿ ನೀವು, ಅಂದರೆ ಅದು ಕವಿತೆ ಹುಟ್ಟಿ ಅದು ಬೆಳೆದು ಅಕ್ಷರ ರೂಪದಲ್ಲಿ ಇಳಿಯೋ ಒಂದು ಪ್ರೋಸೆಸ್ ಏನಿದೆಯಲ್ಲ, ಆ ಪ್ರೋಸೆಸ್ ಬಗ್ಗೆ ಹೇಳಿ. ಅದು ಪ್ರತಿಯೊಬ್ಬ ವ್ಯಕ್ತಿಗೂ ಭಿನ್ನವಾಗಿರುತ್ತೆ, ಎಲ್ಲರ ಅನುಭವಗಳು ಬೇರೆ ಬೇರೆನೇ. ಪ್ರತಿಯೊಬ್ಬರಿಗೂ ಕೇಳ್ತಾರೆ, ನೀವು ಹೇಗೆ ಕವಿತೆಯನ್ನು ಬರಿತೀರಾ, ಕವಿತೆಯನ್ನು ಹೇಗೆ ಕವಿತೆಯಾಗಿಸ್ತೀರಾ ಅಂತೆಲ್ಲ ಕೇಳ್ತಿರ್ತಾರೆ. ಬಹಳ ಕ್ಲೇಶಿಯಾದ ಪ್ರಶ್ನೆ ಅದು.
ಹೌದು.
ಆದರೂ ಆ ಒಂದು ಪ್ರೋಸೆಸ್ ಇದೆಯಲ್ಲ, ಅದು ನಿಮ್ಮೊಂದಿಗೆ ಹೇಗಾಗುತ್ತೆ?
ಅದನ್ನ ಮಾತಲ್ಲಿ ವಿವರಿಸೋದು ಸ್ವಲ್ಪ ಕಷ್ಟನೇ.
ಹ್ಞೂ
ಆದರೆ ಹೇಗೆ ಅಂದರೆ, ಒಂದು ವಿಚಾರದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ನನ್ನೊಳಗೆ ಬೆಳೆದು ಅದನ್ನ ಈ ಪದಗಳಲ್ಲಿ ಈ ರೀತಿ ನಾನು ಎಕ್ಸ್ಪ್ರೆಸ್ ಮಾಡ್ಬೋದು ಅಂತ ಅದು ಬರುತ್ತೆ ಹೊರತು ಉದ್ದೇಶಪೂರ್ವಕವಾಗಿ ಈ ಪದದ ಬದಲು ಈ ಪದ ಹಾಕೋಣ ಆ ಥರ ಮಾಡೋದಕ್ಕೆ ಕವಿತೆಯಲ್ಲಿ ಆಗೋದೇ ಇಲ್ಲ.
ಹ್ಞೂ
ಅದು ಒಂಥರ ಸುಪ್ತ ಮನಸ್ಸಿನಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಪೂರ್ತಿ ಪ್ರಜ್ಞೆ ಸ್ಥಿತಿ ಅಂತಲೂ ಹೇಳೋಕ್ಕಾಗಲ್ಲ.
ಹ್ಞೂ
ಅದು ಯಾವ ಥರ ಹುಟ್ಟುತ್ತೆ ಅಂತ ನಿಜವಾಗ್ಲೂ ಹೇಳೋದು ತುಂಬ ಕಷ್ಟ ಮೇಡಮ್.
ಹ್ಞೂ ಹಾಂ, ಅಂದರೆ ಅಪ್ರಜ್ಞಾಪೂರ್ವಕವಾಗಿ ಅದು ಒಳಗಿರುತ್ತೆ, ಆದರೆ ಪ್ರಜ್ಞಾಪೂರ್ವಕವಾಗಿ ಆಮೇಲೆ ಅದನ್ನು ಬರಿಬೇಕಾಗತ್ತೆ.
ಹೌದು. ಹ್ಞೂ, ಬರಿಬೇಕಾ.
ಆವಾಗ ಅದಕ್ಕೊಂದು ರೂಪ ಚೆನ್ನಾಗಿ ಬರೋಕ್ಕೆ ಸಾಧ್ಯ ಆಗುತ್ತೆ ಅಂತ.
ಹ್ಞೂ, ಹಾಂ, ಹೌದು.
ಹೀಗೆ ಅಪ್ರಜ್ಞಾಪೂರ್ವಕವಾಗಿ ಒಳಗಿಳಿದು ನಿಮ್ಮನ್ನು ಕಾಡಿಸಿದಂತಹ ಯಾವುದಾದ್ರೂ ಒಂದು ಕವಿತೆ ಈ ಸಂಕಲನದಲ್ಲಿದ್ದರೆ ಅದನ್ನು ಓದಿ.
ಹಾಂ, ಈ ಸಂಕಲನದ ಮೊದಲನೇ ಕವಿತೆ ಇದು. ಭೇಟಿಯಾಗಿದ್ದರು ಆ ಹುಡುಗಿಯರು. ಅಹಲ್ಯೆಯನ್ನುದ್ಧರಿಸುವ ರಾಮಲಕ್ಷ್ಮಣರೆಲ್ಲ ಊರು ಬಿಟ್ಟಿರಬೇಕು. ಮಾಯಾಜಿಂಕೆಗಳ ಬೆನ್ನತ್ತಿ ಮಹಾಸಾಗರಗಳ ಲಂಘಿಸುತ್ತ ಡಾಲರುಗಳ ಬೇಟೆಗಾಗಿ ಕಳೆದ ಸೀತೆಯನ್ನುಡುಕಲು ಸಮಯವಿಲ್ಲ. ಗೋಪಿಕೆಯರ ವಸ್ತ್ರಾಪಹಾರಿ ಮುರುಳಿಯರು ತಂಗಿ ದ್ರೌಪದಿಗೆ ವಸನವೀಯಲು ಬರಲಾರರಿನ್ನು, ಅವರಿಗೆ ಬಿಡುವಿಲ್ಲ. ಫೋಟೋಶಾಪಿನಲ್ಲಿ ಬೆತ್ತಲೆ ದೇಹಗಳಿಗೆ ಚಂದದ ಮುಖಗಳಂಟಿಸುತ್ತಾ ನಂಬಿ ಬಂದ ರಾಧೆಯರಿಗೆ ರೆಡ್ ಲೈಟ್ ಏರಿಯಾದ ದಾರಿ ತೋರುತ್ತ. ಹೀಗೆ ಮೊನ್ನೆ ಭೇಟಿಯಾಗಿದ್ದರು ಪಿಜ್ಜಾ ಹಟ್ಟಿನಲ್ಲಿ ಆ ಹುಡುಗಿಯರು. ಸ್ಪೋಕನ್ ಇಂಗ್ಲಿಷು ಕಲಿತು ತನ್ನ ತಾನೇ ಹುಡುಕಿಕೊಂಡ ಸೀತಕ್ಕನಿಗೆ ಕಾಲ್ ಸೆಂಟರಿನಲ್ಲಿ ರಾತ್ರಿ ಪಾಳಿ ಕೆಲಸವಂತೆ. ಓಪನ್ ಹೇರಿನ ಕಪ್ಪು ಮುಖದ ದ್ರೌಪದಿ ಇನ್ನೂ ಮುಡಿಕಟ್ಟಿಲ್ಲ, ಪಾಂಡವರಾರೂ ಬಂದು ಬಾಳು ಕೊಟ್ಟಿಲ್ಲವಂತೆ. ಮೈತುಂಬ ಸೆರಗೊದ್ದಿದ್ದರೂ ಮೆಸೇಜುಗಳಲ್ಲೇ ಮೈಸವರಿ ಆನ್ಲೈನಿನಲ್ಲೇ ಸ್ಖಲಿಸಿ ಸುಖಿಸುವ ಇಂದ್ರರ ಕಂಡ ಅಸಹ್ಯದಿಂದ ಮತ್ತೆ ಕಲ್ಲಾಗಬೇಕಂತೆ ಅಹಲ್ಯೆ. ರಾಧೆಯ ತುಟಿಯ ಕಡುಗೆಂಪು ಲಿಪ್ಸ್ಟಿಕ್ಕು ಅವಳ ಮನೆಯ ದಿನಸಿಗೆ ದಿಕ್ಕಾಗಿದೆಯಂತೆ. ಅವಳೀಗ ಶಾಪಿಂಗ್ ಮಾಲಿನ ದೊಡ್ಡಂಗಡಿಯಲ್ಲಿ ಸೇಲ್ಸ್ ಗರ್ಲಂತೆ.
ಅಂದರೆ ನೀವು ದಿನನಿತ್ಯದ ರಾಧೆಯರ ಬಗ್ಗೆ ಹೇಳ್ತಾ ಹೋಗ್ತೀರಾ, ಅಲ್ಲಿ ದಿನನಿತ್ಯದ ಅಹಲ್ಯರ ಬಗ್ಗೆ ಹೇಳ್ತಾ ಹೋಗ್ತೀರಾ, ಅದಕ್ಕೆ ಪುರಾಣಗಳ ಏನು ಒಂದು ಛಾಯೆಯನ್ನು ಅದಕ್ಕೆ ಜೋಡಿಸ್ತಾ ಹೋಗ್ತೀರಾ. ನಿಮ್ಮ ವಯೋಮಾನದವರು ತುಂಬ ಜನ ಈಗ ಬರೀತಾ ಇದ್ದಾರೆ, ಕವಿತೆಯನ್ನೇ ಹೆಚ್ಚು ಜನ ಬರೀತಾ ಇರೋರಿದ್ದಾರೆ. ಸ್ನೇಹಿತರು ಕಾರಣ ಅಂತ ಅಂದ್ರಿ, ನೀವು ಬರೆದಾದ್ಮೇಲೆ ಅವ್ರ ಜೊತೆ ಚರ್ಚೆ ಮಾಡ್ತೀರಾ, ಮತ್ತು ಆ ಚರ್ಚೆ ಹೇಗೆ ಆರೋಗ್ಯಕರವಾಗಿ ಇರುತ್ತೆ ಅಂತ? ಏಕೆಂದರೆ ಒಂದೇ ವಯಸ್ಸಿನವರು ಬರಿತಿರುವಾಗ ಅಲ್ಲಿ ಒಂದು ಸಣ್ಣ ಅನುಮಾನವೋ ಅಥವಾ ಒಂದು ಸಣ್ಣ ಹಿಂದೆಳೆಯೋದು, ಕಾಲು ಎಳೆಯೋದು ಅಂತೀವಲ್ಲ, ಆ ಥರದ್ದು ನಡೀತಾ ಇರೋ ಅವಕಾಶಗಳು ಇರುತ್ತೆ. ಯಾಕೆಂದರೆ ಇವತ್ತು ನೀವು ಸೋಷಿಯಲ್ ಮೀಡಿಯಾದ ಸಾಕಷ್ಟು ಉದಾಹರಣೆಯನ್ನು ಈ ಕವಿ ಓದಿದ ಕವಿತೆಯಲ್ಲಿ ಹೇಳಿದ್ರಿ. ಇವತ್ತು ಸೋಷಿಯಲ್ ಮೀಡಿಯಾ ಇಂಥದನ್ನು ತುಂಬ ವ್ಯವಸ್ಥಿತವಾಗಿ ಮಾಡ್ತಾ ಇದೆ ಅಂತ ಹೇಳ್ಬೋದು ನಾವು ಕೆಲವು ವಿಷಯಗಳಲ್ಲಿ. ನಿಮ್ಮ ಸ್ನೇಹಿತರೊಂದಿಗೆ ನಿಮ್ಮ ಚರ್ಚೆ ಮತ್ತು ಅದು ಹೇಗೆ ಆರೋಗ್ಯಕರವಾಗಿರುತ್ತೆ?
ನಾವು ಯಾರ ಹತ್ರನಾದ್ರೂ ನಾವು ಬರ್ದಿರೋದನ್ನ ಮೊದಲು ಹಂಚ್ಕೊಳ್ತೀವಿ ಅಂದರೆ ಅವ್ರು ನಮಗೆ ತುಂಬ ಆತ್ಮೀಯ ವಲಯದಲ್ಲಿ ಇರಲೇಬೇಕು. ಈಗ ಯಾರೋ ಪರಿಚಯನೇ ಇಲ್ಲದೆ ಇರೋರ ಹತ್ರ ನಾನು ಈ ಥರ ಬರ್ದಿದ್ದೀನಿ ನೋಡಿ ಅಂತ ನಾವು ಹೇಳೋಷ್ಟು ನಿಸ್ಸಂಕೋಚವಾಗಿರೋಕ್ಕಾಗಲ್ಲ.
ಹ್ಮ್.
ನನ್ನ ಆತ್ಮೀಯ ವಲಯದಲ್ಲಿ ಇರೋ ಫ್ರೆಂಡ್ಸು, ನಾನು ಅವ್ರ ಹತ್ರ ನಾನು ಬರ್ದಿದ್ದನ್ನ ಮೊದಲಿಗೆ ಶೇರ್ ಮಾಡ್ಕೊಳ್ತೀನಿ. ಅದು ಕತೆ ಆಗ್ಬೋದು, ಕವಿತೆ ಆಗ್ಬೋದು, ಅವರು ಕಳಿಸ್ತಾರೆ. ಅದನ್ನು ನಾವು ಓದ್ತೀವಿ, ನಾವು ಅದು ನಮ್ಮ ಅಭಿಪ್ರಾಯ ಹೇಳ್ತೀವಿ.
ಹ್ಮ್.
ಆದರೆ ನಮ್ಮ ಅಭಿಪ್ರಾಯನೇ ಅಂತಿಮ ಆಗಿ ಇರೋದಿಲ್ಲ.
ಹ್ಮ್.
ಯಾಕಂದರೆ ಈಗ ಕೆಲವರು ಹೇಳೋ ಅಂಥ ಬದಲಾವಣೆಗಳನ್ನ ನಾವು ಕವಿಯಾದವರು ಅಥವಾ ಕತೆ ಬರೆಯೋರು ಒಪ್ಪದೇ ಇರ್ಬೋದು. ನನಗೆ ನಾನು ಬರ್ದಿರೋದೇ ಸರಿ ಅಂತಾನೂ ಅನಿಸ್ತಾ ಇರ್ಬೋದು. ಸ್ನೇಹಿತರುಗಳು ಕೆಲವು ಸಲ ತುಂಬ ಆರೋಗ್ಯಕರವಾಗಿ ಚರ್ಚೆನೂ ಮಾಡ್ತಾರೆ. ಮತ್ತು ಇದು ನಾವು ಬರ್ದಿರೋದು ಓದಿದಾಗ ಅವ್ರಿಗೆ ಇನ್ನೇನು ನೆನಪಾಯಿತು, ಇನ್ಯಾರ ಬರಹ ಯಾವ ಥರದ ನೆನಪಾಯಿತು ಅದನ್ನು ಶೇರ್ ಮಾಡ್ಕೊತಾರೆ.
ಹ್ಮ್.
ಮತ್ತು ಇತ್ತೀಚೆಗೆ ನಾವು ತುಂಬ ಚರ್ಚೆ ಮಾಡೋದು ನಾವು ಓದಿರೋ ಪುಸ್ತಕಗಳ ಬಗ್ಗೆ ಜಾಸ್ತಿ ಚರ್ಚೆ ಮಾಡ್ತೀವಿ.
ಹ್ಮ್.
ಹೊಸೊಸದು ಓದೋಕ್ಕೆ ಸಾಧ್ಯ ಆಗಬೇಕು, ಓದ್ತಾ ಇದ್ರೇ ನಮಗೆ ಹೊಸೊಸದು ಬರೆಯೋಕ್ಕೂ ಸಾಧ್ಯ ಆಗುತ್ತೆ ಅಂತ. ಸೋಷಿಯಲ್ ಮೀಡಿಯಾದಿಂದನೂ ನಮಗೆ ತುಂಬ ವಿಷಯಗಳು ಗೊತ್ತಾಗುತ್ತೆ ಮೇಡಮ್. ಹೊಸದೇನು ಬಂದಿದೆ, ಯಾವುದು ಓದಬೇಕು, ಈಗ ಯಾವ ಸಿನಿಮಾ ನೋಡಬೇಕು, ಯಾವ ನಾಟಕ ನೋಡಬೇಕು, ಆ ಥರ ಮಾಹಿತಿಗಳಂತೂ ನಮಗೆ ಸಿಗುತ್ತೆ. ನಾವು ನಮಗೆ ಬೇಕಾದದನ್ನು ತಗೊಂಡು ಬೇಡವಾದದನ್ನ ಬಿಟ್ಟರೆ ಸಾಮಾಜಿಕ ಮಾಧ್ಯಮಗಳು ಕೂಡ ಒಳ್ಳೆಯದೇ ಅಂತ ಹೇಳ್ಬೋದು.
ಅಂದರೆ ನಿಮ್ಮ ಏನು ಸಂಕಲನಕ್ಕೆ ಸ್ನೇಹಿತರೊಂದಿಗಿನ ಚರ್ಚೆ ಸಹಾಯ ಮಾಡಿದೆ ಅಂತ?
ಖಂಡಿತ ಮಾಡಿದೆ ಮೇಡಮ್.
ಹ್ಮ್.
ಈ ಸಂಕಲನ ಇಷ್ಟು ಚೆನ್ನಾಗಿ ಪ್ರೊಡಕ್ಷನ್ ಬರೋಕ್ಕಿರ್ಬೋದು, ಕವಿತೆಗಳನ್ನು ಆರಿಸೋ ಹಂತದಲ್ಲಿರ್ಬೋದು, ನನಗೆ ಹೆಲ್ ಸಹಾಯ ಮಾಡಿದ್ದಾರೆ ನನ್ನ ಗೆಳೆಯರು ಯಡಿಯೂರು ಪಲ್ಲವಿ ಅಂತ ಇದ್ದಾರೆ ಅವರು, ಮತ್ತು ದಾದಾಪೀರ್ ಜೈಮನ್ ಅವ್ರು ಮೊದಲಿಂದನೂ ನನ್ನ ಜೊತೆಗಿದ್ದರು ಪ್ರಕಟಿಸೋಕ್ಕೆ ಸ್ಟಾ ಶುರುವಾದಾಗಿಂದ.
ಹ್ಮ್.
ಈ ಇದ್ರದ್ದು ಮುಖಪುಟ ಮತ್ತು ಒಳಗಿನ ಚಿತ್ರಗಳು ಬರೆದಿರೋ ಕಲಾವಿದ ಮಹಾಂತೇಶ್ ಅಂತ ಅವರು ನನ್ನ ಗೆಳೆಯನೇ. ಅವರೆಲ್ಲ ಓದಿ ನನ್ನ ಜೊತೆ ಒಂದು ಆರೋಗ್ಯಕರವಾಗಿ ಚರ್ಚೆ ಮಾಡಿ, ಹೌದು ಮುಖಪುಟ ಈ ಥರ ಬಂದರೆ ಚೆನ್ನಾಗಿರುತ್ತೆ, ಇಷ್ಟು ಕವಿತೆಗಳನ್ನ ನೀನು ಹಾಕ್ಬೋದು, ಈ ಕವಿತೆ ಬೇಡ, ಈ ಕವಿತೆ ಇರಲಿ ಅನ್ನೋ ಥರ ಡಿಸ್ಕಷನ್ಸ್ ನಡೆದು ಇದು ಪಬ್ಲಿಷ್ ಆಯಿತು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಬರವಣಿಗೆಗೆ ಓದು ಬಹಳ ಮುಖ್ಯ ಅನ್ನೋ ಮಾತನ್ನು ನೀವು ಹೇಳಿದ್ರಿ. ಹೆಚ್ಚಿಗೆ ಹೆಚ್ಚಿಗೆ ಬೇರೆ ಬೇರೆ ಕೃತಿಗಳನ್ನು ನಾವು ಓದ್ದಾಗೆ ಬರವಣಿಗೆ ಸಹಾಯ ಆಗುತ್ತೆ ಅದು ಅಂತ. ನೀವು ಕತೆಗಳನ್ನು ಬರಿತೀರಾ. ಈ ಕವಿತೆ ಕತೆಗಳನ್ನು ಬರೆಯೋದು ಎರಡು ಭಿನ್ನ ಫಾರ್ಮ್ಯಾಟ್ ಅವು ಎರಡು. ಕತೆನೇ ಬೇರೆ ಫಾರ್ಮ್ಯಾಟ್, ಕವಿತೆನೇ ಬೇರೆ ಫಾರ್ಮ್ಯಾಟ್. ಬಹುತೇಕರು ಕವಿತೆಯಲ್ಲೇ ಮುಂದುವರಿತಾರೆ, ಇಲ್ಲ ಕತೆಯಲ್ಲೇ ಮುಂದುವರಿತಾರೆ. ಎರಡನ್ನೂ ಒಟ್ಟು ಸೇರಿಸೋದು ಕಡಿಮೆ. ನೀವು ಪ್ರಾಯೋಗಿಕವಾಗಿ ಕತೆ ಬರೆಯೋಕ್ಕೆ ಶುರು ಮಾಡಿದ್ರಾ, ಅಥವಾ ನೀವೇನು ನಿಮ್ಮ ಕವಿತೆ ನನ್ನ ಪ್ರವೃತ್ತಿ, ಪ್ಯಾಷನ್ ಅಂತಂದ್ರಿ, ಹಾಗೆ ಕತೆಯೂ ಕೂಡ ಆಗಿದೆಯಾ?
ನಾನು ಬರೆಯೋಕ್ಕೆ ಶುರು ಮಾಡಿದ್ದು ಕತೆ ಕವಿತೆ ಎರಡು ಜೊತೆ ಜೊತೆಯಲ್ಲೇ ಶುರು ಮಾಡಿದ್ದು. ನಾವು ಚಿಕ್ಕವರಿದ್ದಾಗ ಬಾಲಮಂಗಳ, ಚಂಪಕ ಇಂಥದ್ದೆಲ್ಲ ಓದ್ತಾ ಇರ್ತಿದ್ವಲ್ಲ, ಆ ಕತೆಗಳನ್ನ ಇಮಿಟೇಟ್ ಮಾಡಿಕೊಂಡು ನನ್ನ ಕತೆಗಳನ್ನ ಬರಿತಾ ಇದ್ದೆ.
ಹೌದು. ಹ್ಞೂ ಹ್ಞೂ
ಚಿ ಎರಡು ನನಗೆ ಜೊತೆ ಜೊತೆಯಲ್ಲೇ ಶುರುವಾಯಿತು. ಕಾಲೇಜ್ ಮ್ಯಾಗಝೈನಲ್ಲೂ ನನ್ನ ಕವಿತೆನೂ ಬರಿತಾ ಇದ್ದೆ, ಕತೆನೂ ಬರಿತಾ ಇದ್ದೆ, ಲೇಖನನೂ ಬರಿತಾ ಇದ್ದೆ.
ಹ್ಞೂ
ಒಂದು ವಿಷಯ ಕಾಡ್ತು ಅಂದಾಗ ಅದು ಕತೆಯಾಗಿ ಹೊರಗೆ ಬರುತ್ತೋ ಕವಿತೆಯಾಗಿ ಹೊರಗೆ ಬರುತ್ತೋ ನನಗೆ ಗೊತ್ತಿರಲ್ಲ. ಯಾವುದಾದ್ರೂ ಒಂದು ರೂಪದಲ್ಲಿ ನಾನು ಅದನ್ನು ಪ್ರಸ್ತುತಪಡಿಸ್ತಾ ಇರ್ತೀನಿ.
ಹ್ಞೂ ಹ್ಞೂ ಓದು ಹೇಗೆ ಅಂದರೆ ಆರಿಸ್ಕೊಂಡು ಆಯ್ಕೆ ಮಾಡಿಕೊಂಡು ಓದುವಂಥದ್ದಿರುತ್ತೆ, ಇನ್ನು ಏನು ಸಿಕ್ಕರೂ ಓದೋದಿರುತ್ತೆ. ಅಂದರೆ ಹೊಸತು ಏನು ಬರುತ್ತೋ ಅದನ್ನೆಲ್ಲವನ್ನು ಏನಿದೆ ಅಂತ ಒಂದು ಕುತೂಹಲದಿಂದ ಓದೋದಿರುತ್ತೆ. ಹಾಗೆ ನಿಮ್ಮ ಓದಿನ ಆಯ್ಕೆ ಹೇಗಿರುತ್ತೆ?
ಓದಿನ ಆಯ್ಕೆ ಅಂತ ನಾನು ಹೇಳಬೇಕು ಅಂತಂದರೆ ಸಿಕ್ಕಿದ್ದೆಲ್ಲದನ್ನು ಓದೋಷ್ಟು ಸಮಯ ಖಂಡಿತ ನನಗೆ ಮಾತ್ರ ಅಲ್ಲ, ಯಾರಿಗೂ ಇರೋದಿಲ್ಲ. ಕೆಲವು ಯಾವ ಥರ ಆರಿಸ್ಕೊಳ್ತೀನಿ ಅಂತಂದರೆ ನಾನು ಕ್ಲಾಸಿಕ್ಗಳೆಲ್ಲ ಓದಿ ಮುಗಿಸ್ಬಿಟ್ಟಿದ್ದೀವಿ. ಯಾಕಂದರೆ ನನಗೆ ಬಾಲ್ಯದಿಂದನೂ ಕುವೆಂಪು ಅವ್ರದ್ದು, ಕಾರಂತ್ರದ್ದು, ತೇಜಸ್ವಿ ಅವ್ರದ್ದು ಎಲ್ಲ ಓದ್ಕೊಂಡೆ ಓದ್ಕೊಂಡೆ ಬಂದಿರೋದ್ರಿಂದ ಈಗ ನಾನು ಓದಿಲ್ಲದೆ ಇರೋ ಅಪರೂಪದ ಪುಸ್ತಕಗಳನ್ನ ಫ್ರೆಂಡ್ಸ್ ಸಜೆಸ್ಟ್ ಮಾಡ್ತಾರೆ.
ಹ್ಞೂ
ಕೆಲವು ಸಲ ನಾನು ನೋಡ್ತೀನಿ, ವಿಷಯ ಇಂಟ್ರೆಸ್ಟಿಂಗ್ ಅಂತ ಅನ್ಸಿದ್ರೆ ನಾನು ತಗೊಂಡು ಓದ್ತೀನಿ. ಆ ಥರ ಇರುತ್ತೆ.
ನಿಮಗೆ ZooroBalence ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಿ ಸಿ ಅನಂತಸ್ವಾಮಿ ದತ್ತಿ ಪ್ರಶಸ್ತಿ, ಸೇಡಂನ ಅಮ್ಮ ಪ್ರಶಸ್ತಿ, ಶಿವಮೊಗ್ಗ ಕರ್ನಾಟಕ ಸಂಘದ ಜಿ ಎಸ್ ಶಿವರುದ್ರಪ್ಪ ಪ್ರಶಸ್ತಿಗಳು ಕೂಡ ಬಂದಿದ್ದಾವೆ. ಪ್ರಶಸ್ತಿ ಒಂದು ಜವಾಬ್ದಾರಿಯೋ ಅಥವಾ ಒಂದು ಭಾರವೋ?
ಪ್ರಶಸ್ತಿ ಅಂತಂದರೆ ಅದು ನಿರೀಕ್ಷಿತ ಆಗಿರಲಿಲ್ಲ ಯಾವುದು ಕೂಡ. ಯಾಕಂದರೆ ನಾನು ಸಂಕಲನ ತರುವಾಗಲೇ ಇದನ್ನು ಓದುಗರು ಹೆಂಗೆ ರಿಸೀವ್ ಮಾಡ್ತಾರೆ ಅನ್ನೋ ಭಯ ನನಗಿತ್ತು, ಭಯ ಮುಜುಗರ ಎಲ್ಲದೂ ಇತ್ತು.
ಮುಜುಗರ ಇತ್ತು. ಹ್ಞೂ ಹ್ಞೂ
ಆದ್ದರಿಂದ ಈ ಪ್ರಶಸ್ತಿಗಳೆಲ್ಲ ನನಗೆ ಅನಿರೀಕ್ಷಿತವಾಗಿ ಬಂತು. ಬಟ್ ಈ ಜವಾಬ್ದಾರಿ ಅಂತೂ ಹೌದು, ಯಾಕಂದ್ರೆ ನಾವೇನು ಬರೆದ್ರೂ ಜವಾಬ್ದಾರಿಯಿಂದ ಬರಿಬೇಕು. ಈಗ ಹೌದು ನನ್ನನ್ನು ಓದೋರಿದ್ದಾರೆ ಅಂತ ಗೊತ್ತಾದ್ಮೇಲೆ ಹೌದು ಇನ್ನಷ್ಟು ಜವಾಬ್ದಾರಿಯಿಂದ ಇನ್ನೂ ಚೆನ್ನಾಗಿರೋದನ್ನ ಬರಿಬೇಕು ಅಂತ ಅನಿಸುತ್ತೆ ಮೇಡಮ್.
ಅಂದರೆ ಭಾರ ಅಲ್ಲ ಪ್ರಶಸ್ತಿ.
ನನಗೆ ಈಗ ಆ ಥರ ಏನೂ ಅನಿಸಿಲ್ಲ ಮೇಡಮ್. ಯಾಕಂದರೆ ಅದು ಅದನ್ನು ನಾವು ತಲೆಗೇರಿಸ್ಕೋಬಾರ್ದು. ನನಗಿದೊಂದು ಬಂದ್ಬಿಡ್ತು ಅಂತಂದರೆ ಅದು ಕೊನೆ ಅಲ್ಲ. ಯಾಕಂದರೆ ನಾನು ಇನ್ನೂ ಬರ್ದಿರೋದೇ ಒಂದೇ ಒಂದು ಪುಸ್ತಕ, ಇನ್ನೂ ಬರಿಬೇಕಾಗಿರೋದು ತುಂಬ ಇದೆ, ತಿಳ್ಕೊಬೇಕಾಗಿರೋದು ತುಂಬ ಇದೆ.
ಹ್ಞೂ ಹ್ಞೂ ಮತ್ತೊಂದು ಕವಿತೆಯನ್ನು ಓದಿ.
ಕವಿತೆ ಎಲ್ಲ ಮುಗಿದ ಮೇಲೂ ಇನ್ನೊಂದಿದೆ.
ಮುಪ್ಪಡರಿ ಕೈನಡುಗಿ ನಡುಬಗ್ಗಿ ಕುಗ್ಗಿ ಹೋದಾಗ ಅಟ್ಟದ ಮೇಲಿದ್ದ ಊರುಗೋಲು ಮಾತನಾಡಿತ್ತು. ಮೇಗಣ ಕೊಂಬೆಯ ಎಟುಕದ ಹಣ್ಣಿಗೆ ಕೈಚಾಚುವಾಗ ಎಂದೋ ಸೀಳಿಟ್ಟಿದ್ದ ಬಿದಿರುಗಳು ನೆರವಾಗಿತ್ತು. ಮನೆಯೊಳಗೆ ಮಂಕಾಗಿ ಕೂತ ಚಳಿಗಾಲದ ಸಂಜೆ ಬೇಸಿಗೆಯಲ್ಲಿ ಮಾಡಿಟ್ಟ ಹಪ್ಪಳ ಸಂಗಾತಿಯಾಯಿತು. ಮಾತಿಗೂ ಯಾರೂ ಸಿಗದ ಒಂಟಿಗಣ್ಣಿನ ಮುದುಕಿಗೆ ಬೀದಿ ನಾಯೊಂದು ಊಳಿಟ್ಟಿದ್ದೇ ಸಂಗೀತದಂತಿತ್ತು. ಪೆನ್ನಿನ ಇಂಕು ಪೂರ್ತಿ ತೀರಿ ಹೋದ ವಿಷಾದದ ಗಳಿಗೆ ಬಿಳಿಯ ಹಾಳೆಗೆ ಮುರಿದ ಸೀಸದ ಕಡ್ಡಿ ಕಣ್ಣೊರೆಸಿತ್ತು. ಬಡ ಹುಡುಗನ ಪುರಾತನ ಶರ್ಟಿನ ಕಿಂಡಿಯೊಂದಕ್ಕೆ ಹೊಸ ಕರವಸ್ತ್ರ ತೇಪೆಯಾಗಿ ಸೇರಿ ಹೊಳೆಯುತ್ತಿತ್ತು. ಸಿಗಲಾರದೊಂದಕ್ಕೆ ಕಾದು ಬಳಲಿದ ಒಂಟಿಗಳಿಗೆ ಸಾವಾದರೂ ಬಳಿಸಾರಿ ಬಿಗಿದಪ್ಪಿದರಾಗಿತ್ತು.
ಕವಿತೆಗಳನ್ನು ನಾವು ನೋಡ್ತಾ ಹೋದ ಹಾಗೆ ಒಂದು ವಿಷಾದ ಇರುತ್ತೆ, ಒಂದು ನೋವಿದೆ, ಒಂದು ಅಸಹಾಯಕತೆ ಇದೆ. ಪ್ರಪಂಚ ಬಹಳ ಸುಂದರವಾಗಿಯೂ ಇದೆಯಲ್ಲ.
ಹೌದು.
ನಾವು ಎಲ್ಲ ಕವಿತೆಗಳಲ್ಲೂ ಯಾಕೆ ವಿಷಾದವನ್ನೇ ತರಬೇಕು? ಆ ಸೌಂದರ್ಯ ಏನಿದೆ ಅದು ಸಂಬಂಧದಲ್ಲಾಗಿರಬಹುದು ಅಥವಾ ಯಾವುದರಲ್ಲೇ ಆಗಿರಬಹುದು, ಪ್ರಕೃತಿಯಲ್ಲಾಗಿರಬಹುದು. ಬಹಳ ಸುಂದರವಾದ ಬದುಕು ಇದು. ನಾವು ಬಹುತೇಕರ ಕೃತಿಗಳಲ್ಲಿ ನೋಡ್ತಾ ಹೋದಾಗ ಕವನಗಳಲ್ಲಿ ಒಂದು ಸಿಟ್ಟು, ಒಂದು ಬೇಸರ, ಒಂದು ಕೋಪ, ಸಿಕ್ಕರೆ ಹೊಡೆದಾಕ್ಬಿಡ್ಬೇಕು ಅನ್ನುವಂಥ ರೋಷ, ಅವೆಲ್ಲ ಚಿಕ್ಕ ವಯಸ್ಸಿಗೆ ಯಾಕೆ ಅಂತ ಒಂದು ಪ್ರಶ್ನೆ ಕೇಳಬೇಕು ಅನಿಸುತ್ತೆ.
ಇಲ್ಲ, ನನ್ನೆಲ್ಲ ಕವಿತೆಗಳು ಕೂಡ ಏನೋ ನಿರಾಶಾವಾದ ಅಥವಾ ಆಕ್ರೋಶ ಈ ಥರದ್ದೇ ಇಲ್ಲ.
ನಿಮ್ಮಲ್ಲಿ ಆಕ್ರೋಶ ಇಲ್ಲ, ಆದರೆ ಒಂದು ವೇದನೆ ಇದೆ, ಒಂದು ಸಂಕಟ, ನೋವು, ಪ್ರತಿಯೊಂದು ಅದರ ಛಾಯೆ ಪ್ರತಿ ಕವಿತೆಯಲ್ಲೂ ಇದೆ ಅಂತ ಹೇಳ್ಬೋದು.
ಲ ಹಾಂ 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 ಇಲ್ಲ, ಈ ಥರದ್ದು ನಾನು ಬರ್ದಿದ್ದೀನಿ. ಮತ್ತು ಸಂತೋಷವಾಗಿರೋದು ಬರ್ದಿದ್ದೀನಿ. ಒಂದು ಸವಿಭಾವಗಳ ಸೋನೆ ಅಂತ ಒಂದು ಪದ್ಯ ಬರ್ದಿದ್ದೀನಿ.
ಹ್ಮ್
ಪ್ರೀತಿ ಕುರಿತಾಗಿನೂ ಬರ್ದಿದ್ದೀನಿ.
ಹ್ಮ್
ಹೌದು, ಬದುಕು ಸುಂದರವಾಗಿದೆ ಹೌದು, ಬಟ್ ನಮಗೆ ಕಣ್ಣಿಗೆ ಕಾಣಿಸಿ ತುಂಬ ಕಾಡಿದ್ದನ್ನು ನಾವು ಬರಿತೀವಲ್ಲ.
ಹ್ಮ್
ನಮಗೀಗ ಒಂದು ಗಳಿಗೆ ಸಂತೋಷ ಆಯಿತು, ಅದು ಸರಿ. ನಮಗೇನೋ ಒಂದು ಚುಚ್ತಾ ಇರುತ್ತಲ್ಲ ಒಳಗಡೆ, ಅದೇ ನಮಗೆ ಕವಿತೆಯಾಗಿ ಬರೆಸ್ಕೊಳ್ಳೋದು. ಹಾಗಾಗಿ ನಿಮಗೆ ಮೋಸ್ಟ್ಲಿ ಕವಿತೆಯಲ್ಲಿ ಆಕ ದುಃಖ ಇರುತ್ತೆ ಅಂತ ಅನ್ಸಿರ್ಬೋದು ಮೇಡಮ್.
ಹ್ಮ್. ಆ ನಿಮ್ಮ ಕವಿತೆಯಲ್ಲಿ ಆಕ್ರೋಶ ಕಂಡಿಲ್ಲ, ಅದರ ಒಂದು ಪುಟ್ಟ ವೇದನೆ, ಒಂದು ಸಣ್ಣ ನೋವು ಇದೆ, ಎಲ್ಲ ಕವಿತೆಗಳಲ್ಲೂ ಕಾಣುತ್ತೆ.
ಹ್ಞೂ ಹಾಂ ಹ್ಞೂ
ಅದಕ್ಕೆ ಹೇಳಿದೆ ನಾನು, ಏನಂದರೆ ಒಂದು ಸಾಮಾಜಿಕ ಜವಾಬ್ದಾರಿಯೂ ಇರುತ್ತೆ ಬರೆಯೋರಿಗೆ ಅನ್ನೋದನ್ನು ಒಪ್ಪೋದಾದರೆ, ಅದರಲ್ಲಿ ನಾವು ಇನ್ನೊಂದು ಮುಖವನ್ನೂ ಕೂಡ, ಬಹಳ ಸುಂದರವಾದ ಒಳ್ಳೆಯ ಮುಖವನ್ನೂ ಕೂಡ ಜನರೆದುರಿಗೆ ಇಡೋ ಅಗತ್ಯ ಇವತ್ತಿದೆ. ಎಲ್ಲ ಕಡೆನೂ ನೋವು ದುಃಖನೇ ಕಂಡುಬಿಟ್ರೆ ಅವರಿಗೆ ಕೊನೆಗೆ ಕೃತಿಗಳಲ್ಲೂ ಅದೇ ಕಾಣಿಸ್ಲಿಕ್ಕೆ ಶುರುವಾದರೆ ಎಲ್ಲೋ ಒಂದು ಕಡೆಗೆ ಆ ವಿಷಾದ ಅವರಲ್ಲಿ ಉಳ್ಕೊಂಡ್ಬಿಡುತ್ತೆ. ಅದನ್ನು ಮೀರಲಿಕ್ಕೆ ನಾವು ಪ್ರಯತ್ನ ಪಡಬೇಕಾ ಅನ್ನುವಂಥ ಪ್ರಶ್ನೆಗಾಗಿ ನಾನು ಇದನ್ನು ಕೇಳಿದೆ.
ಅಂದರೆ ನನ್ನ ಕವಿತೆಗಳಲ್ಲಿ ಯಾಕೆ ಆ ಥರ ನೋವು, ದುಃಖ, ವಿಷಾದ ಕಾಣುತ್ತೆ ಅಂತ ಹೇಳಿದ್ರೆ, ಅದು ಏನು ನಾನು ಸ್ವಂತನೇ ಅನುಭವಿಸಿರ್ಬೇಕಾಗಿಲ್ಲ.
ಹಾಂ
ಒಬ್ಬ ಮನುಷ್ಯರಾಗಿ ಪರಾನುಕಂಪ, ಸಹಾನುಭೂತಿ, ಅದರಿಂದ ಆ ಕಣ್ಣಿನಿಂದ ಬೇರೆಯವ್ರನ್ನ ಕಂಡಾಗ್ಲೂ ಕೂಡ ಅವರ ನೋವನ್ನು ನಾವೇ ಅನುಭವಿಸಿದಂಗೆ ಬರಿಬಹುದು. ಹೌದು, ಸುಂದರವಾದದ್ದನ್ನು ತೋರಿಸ್ಬೇಕು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಏನಂತಂದ್ರೆ ಈಗ ಇಷ್ಟು ವಿಷಾದ, ಇಷ್ಟು ನೋವನ್ನೆಲ್ಲ ಮರೆಮಾಚಿ ಸುಂದರವಾದದ್ದನ್ನೇ ತೋರಿಸೋದು ಕೂಡ ತಪ್ಪು ಅನ್ಸುತ್ತೆ ಅಲ್ವಾ?
ಹ್ಮ್ ಹ್ಮ್
ಹೌದು, ಇಷ್ಟು ನೋವಿದೆ, ಇಷ್ಟು ವಿಷಾದ ಇದೆ, ನಮ್ಮ ಥರನೇ ಬದುಕ್ತಾ ಇರೋ ಮನುಷ್ಯರು ಎಷ್ಟೊಂದು ಅನುಭವಿಸ್ತಾ ಇದ್ದಾರೆ ಅನ್ನೋದು ಕೂಡ ನಮಗೆ ಗೊತ್ತಿರಬೇಕು ಅಂತ ನನ್ಗನ್ಸುತ್ತೆ.
ಹ್ಮ್ ಹ್ಮ್ ಅಂದರೆ ಬರಹ ಸಮಾಜದ ಕನ್ನಡಿಯಾಗಿಯೇ ಇರಬೇಕು ಅನ್ನೋದು.
ಹ್ಮ್ ಇರಬೇಕು. ನನಗೆ ಚಿಕ್ಕ ವಯಸ್ಸಿಂದನೂ akashavani ಜೊತೆ ಒಂದು ಒಳ್ಳೆ ಒಡನಾಟ ಇತ್ತು. ನಮ್ಮ ತಾಯಿ ಯಾವಾಗಲೂ ಏನೇ ಕೆಲಸ ಮಾಡ್ತಾ ಇದ್ದಾಗಲೂ ಅವರು radio ಹಾಕೊಂಡೇ ಕೆಲಸ ಮಾಡ್ತಾರೆ. ಹಂಗಾಗಿ ನಮ್ಮ ಕಿವಿಗೆ ಬೀಳ್ತಾನೇ ಇರ್ತಾ ಇತ್ತು. ಭದ್ರಾವತಿ akashavani ಕೇಳ್ತಾನೆ ಇರ್ತಾ ಇದ್ರು, ಹಂಗಾಗಿ ನಮ್ಮ ಕಿವಿಗೆ ಬೀಳ್ತಾನೆ ಇತ್ತು.
ನೀ ಕೇಳ್ತೇನೆ.
ಹೀಗೆ ನಾನು ಎಂಟು ಒಂಬತ್ತನೇ ತರಗತಿಲಿದ್ದಾಗ ಭದ್ರಾವತಿ akashavani ಯಿಂದ ಒಂದು ಹಾರೋ ಹನುಮ ಅಂತ ಮಕ್ಕಳ ಧಾರಾವಾಹಿ ಪ್ರಸಾರ ಶುರು ಆಯಿತು. ಅದರಲ್ಲಿ ಪ್ರತಿ ಸಂಚಿಕೆಯಲ್ಲೂ ಒಂದು ಅವ್ರದ್ದು ಮೂಲ ಸಂಚಿಕೆ ಹಾಕ್ತಾಯಿದ್ರು, ಇನ್ನೊಂದು ಮಕ್ಕಳಿಗೆ ಸಂಚಿಕೆನ ಪೂರ್ತಿ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ರು. ಆ ಥರ ಬರೆಯೋಕ್ಕೆ ಶುರು ಮಾಡಿದಾಗ ನನಗೂ ಅಲ್ಲಿ ಎರಡು ಸಂಚಿಕೆಯಲ್ಲಿ ಬಹುಮಾನ ಕೊಟ್ಟರು.
ಹ್ಮ್ ಹ್ಮ್
ಮತ್ತು akashavani ಗೆ ಕರೆದು ಅಲ್ಲಿ ನಮ್ಮ ಹತ್ರ ಎಲ್ಲ ಮಾತಾಡಿಸಿ ನಮಗೆ ಉತ್ತೇಜನ ಕೊಟ್ಟು ಕಳಿಸಿದ್ರು. ನಾನು ಬರೆದಿದ್ದಕ್ಕೆ ಒಂದು ಪ್ರೋತ್ಸಾಹದ ಮಾತುಗಳನ್ನ ಆಡಿದ್ರಲ್ಲ, ತುಂಬ ಖುಷಿ ಆಯಿತು. ಆಮೇಲೆ ನಾನು ಇನ್ನೂ ಹೆಚ್ಚೆಚ್ಚು ಬರೆಯೋದಕ್ಕೆ ಶುರು ಮಾಡಿದೆ.
ಹ್ಮ್
ಆ ನಂತರ ನಾನು ಹಾಸನದಲ್ಲಿದ್ದಾಗ ಹಾಸನದ ಸರ್ಕಾರಿ ಕಲಾ ಕಾಲೇಜಲ್ಲಿ ಓದಬೇಕಾದ್ರೆ akashavani ಯಿಂದ ಕ್ವಿಜ್ ಏರ್ಪಡಿಸಿದ್ರು. ಅದು ಕನ್ನಡ ಸಾಹಿತ್ಯ, ಕಲೆ, ಸಂಸ್ಕೃತಿ ಅದ್ರ ಕುರಿತಾದಂಥ ಕ್ವಿಝು. ಅದರಲ್ಲಿ ನಾನು ನನ್ನ ಗೆಳತಿ ಶ್ವೇತಾ ಭಾಗವಹಿಸಿದ್ವಿ. ನಮ್ಮನ್ನು ಹಾಸನದಿಂದ ಆಯ್ಕೆ ಮಾಡಿ ಗುಲ್ಬರ್ಗದಲ್ಲಿ ರಾಜ್ಯ ಮಟ್ಟದ ಕ್ವಿಜ್ ಕಾಂಪಿಟೇಷನ್ಗೆ ಕಳಿಸಿದ್ರು. ಅಂದರೆ ನಾವಿಬ್ಬರೇ ಹುಡುಗಿಯರು ಹಾಸನದಿಂದ ಗುಲ್ಬರ್ಗಾದವರೆಗೂ ಹೋಗಿ ಅಲ್ಲೊಂದು ಹೋಟೆಲಲ್ಲಿ ಉಳ್ಕೊಂಡು ಅಲ್ಲಿ ಕ್ವಿಜ್ ಅಟೆಂಡ್ ಮಾಡಿ ಅಲ್ಲೆಲ್ಲ ಪ್ಲೇಸಸ್ನು ಎಲ್ಲ akashavani ಯವರೇ ತೋರಿಸಿದ್ರು.
ಹ್ಮ್ ಹ್ಮ್
ಅದೆಲ್ಲ ನೋಡ್ಕೊಂಬಂದಿದ್ದು ನನಗೆ ಈಗಲೂ ಕಣ್ಣಿಗೆ ಕಟ್ಟದಂಗಿದೆ.
ಹ್ಮ್
ನಂಗೆ akashavani ಯಿಂದ ಈ ಥರ ಅವಕಾಶ ಮತ್ತು ಪ್ರೋತ್ಸಾಹ ಸಿಕ್ಕಿದ್ದು ಕೂಡ ನನಗೆ ಬರೆಯೋದಕ್ಕೆ ಸಹಾಯ ಆಗಿದೆ ಅಂತ ಹೇಳ್ಬೋದು.
ಒಂದು ಫುಲ್ ಸರ್ಕಲ್ ಹಾಗಾದ್ರೆ ಇವತ್ತು ಈ ದಿನ ನಿಮಗೆ.
ಹಾಂ, ಖಂಡಿತ ಮೇಡಮ್.
ತುಂಬ ಸಂತೋಷ ಡಾಕ್ಟರ್ ಶ್ರುತಿ ಬಿ ಆರ್ ಅವರೇ. ಇನ್ನೂ ಹೆಚ್ಚೆಚ್ಚು ಬರೀರಿ, ಹೆಚ್ಚೆಚ್ಚು ಪ್ರಶಸ್ತಿಗಳು ನಿಮಗೆ ಬರಲಿ. ಮತ್ತು ಶ್ರೋತೃಗಳ ಪರವಾಗಿ ಮತ್ತೊಮ್ಮೆ ನಿಮಗೆ ಪ್ರಶಸ್ತಿಗಾಗಿ ಅಭಿನಂದನೆಗಳು. ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಅವಕಾಶಕ್ಕಾಗಿ ತಮಗೂ ಮತ್ತು ಎಲ್ಲ ಶ್ರೋತೃಗಳಿಗೂ ಧನ್ಯವಾದಗಳು.
ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪ್ರಶಸ್ತಿ ವಿಜೇತೆ ಡಾಕ್ಟರ್ ಶ್ರುತಿ ಬಿಆರ್ ಅವರೊಂದಿಗೆ ಸಂದರ್ಶನ ಇದುವರೆಗೆ ಕೇಳಿದಿರಿ. ಸಂದರ್ಶಕರು ನೂತನ ಎಸ್ ಕದಂ. ಇನ್ನು ಮುಂದೆ ಸಾಹಿತ್ಯದ ನೆಲೆ ಕುರಿತು ಹಿರಿಯ ಕವಿಗಳಾದ ಡಾಕ್ಟರ್ ಎಚ್ ಎಸ್ ಶಿವಪ್ರಕಾಶ್ ಅವರ ಮಾತುಗಳು.
ಸಾಹಿತ್ಯಕ್ಕೆ ಯಾವ ರೀತಿ ಜಾತಿ ಇಲ್ಲವೋ, ಕೆಲವು ಸಲ ಕೆಲವು ಕವಿತೆಗಳನ್ನು ನೋಡಿದಾಗ ಇದು ಹೆಂಗಸು ಬರೆದದ್ದು ಗಂಡಸು ಬರೆದದ್ದು ಗೊತ್ತಾಗಲ್ಲ. ಈಗ ಒಂದು ವಚನ ಹೇಳ್ತೀನಿ, ಕಾಣದ ಸಖರ ಕನಸಿನಲ್ಲಿ ಕೂಡಿ ಸುಖಿಯಾಗಿರವ್ವ, ಎನ್ನೊಡೆಯನ ನೆನಪಲ್ಲಿ ನಮಗೆ ನಿದ್ದೆ ಬಾರದು ಕನಸೆಲ್ಲಿ ಬಹುದವ್ವ. ಸ್ತ್ರೀ ಬರೆದ ಕವಿತೆಯೋ ಪುರುಷ ಬರೆದ ಅಂಕಿತವನ್ನು ಸೇರಿಸ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ ಯಾರು. ಗಜೇಶ್ವರ ಬಸಣಯ್ಯನ ವಿರಹದಲ್ಲಿ ನಮಗೆ ನಿದ್ದೆ ಬಾರವು, ಇದು ಗಜೇಶ್ವರ ಬಸಣಯ್ಯನ ಕವಿತೆ. ಆತ ಬರೆದಿರುವ ವಿರಹ ಅನುಭವದ ಕವಿತೆಗಳು ಅಕ್ಕಮಹಾದೇವಿಯ ಕವಿತೆಗಳಷ್ಟೇ ಮಾರ್ಧವವಾಗಿ. ಆದರೆ ಅಕ್ಕಮಹಾದೇವಿ ವಚನಕ್ಕೆ ತನ್ನದೇ ಆದ ಸ್ವಂತ. ಯಾಕೆಂದ್ರೆ ಅಕ್ಕಮಹಾದೇವಿ ಕೆಲವು ಕೇಳುವ ಕೆಲವು ಪ್ರಶ್ನೆಗಳನ್ನು ಯಾವ ಪುರುಷ ವಚನಕಾರರು ಕೇಳಿಲ್ಲ. ಸಾಮಾನ್ಯವಾಗಿ ಬಾಯಿ ಅಂದರೆ ಅದನ್ನು ಸ್ತ್ರೀಲಿಂಗವನ್ನಾಗಿ ನೋಡಲಾಗುತ್ತೆ. ಅದು ಅಕ್ಕಮಹಾದೇವಿ ವಚನದಲ್ಲಿ ಬಾಯಿಯ ಒಬ್ಬ ಗಂಡಸಿ ಹೋದ, ಅದಕ್ಕೆ ಮೊದಲು ಅಪ್ಪ ಬಪ್ಪ ಎಂಬುದು, ಮತ್ತೆ ಮೀಸ ಹೆಚ್ಚು ಚೋಹವ ತುರುವುದು, ಕೊನೆಗೆ ಮುಪ್ಪಾಗುವುದು ಅಂತ ಬಾಯಿಯನ್ನು ಗಂಡಸಾಗಿ ನೋಡ್ತಾಳೆ. ಹೆಣ್ಣಿಗೆ ಗಂಡಾಗಿ ಕಾಣಿತ್ತು ಮಾಯೆ, ಗಂಡಿಗೆ ಹೆಣ್ಣಾಗಿ ಕಾಣಿತ್ತು ಮಾಯೆ, ಈ ರೀತಿಯ ಪ್ರಶ್ನೆಗಳನ್ನ ಅಕ್ಕಮಹಾದೇವಿ ಮಾತ್ರ ತಗೊಳ್ಳಲು. ಈ ರೀತಿ ಒಂದು ಅರ್ಥದಲ್ಲಿ ಸ್ತ್ರೀತ್ವ ಸಂವೇದನೆ ಸ್ತ್ರೀ ವಿಶಿಷ್ಟವಾಗಿದೆ. ಆದರೆ ಕನ್ನಡ ಸಾಹಿತ್ಯ ಕ್ಷೇತ್ರಕಾರರು ಇದನ್ನು ಎಷ್ಟು ಮಟ್ಟಿಗೆ ಒಪ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಯಾಕೆಂದರೆ ವಚನಕಾರರು ಕೂಡ ಅಕ್ಕಮಹಾದೇವಿಯ ಹಲವು ಮಟ್ಟಕ್ಕೆ ಬರಮಾಡ್ಕೊಳ್ಬೇಕಾದ್ರೆ ಅಲ್ಲಿ ನೂರಾರು ಪ್ರಶ್ನೆಗಳನ್ನ ವಿಶ್ವವಿದ್ಯಾಲಯ ಸಂಪಾದನೆಯಲ್ಲಿ ನಾಚಿಕೆ ಕೇಳ್ಬಿಟ್ಟು ಅಲ್ಲಮ ಪ್ರಭು ಅಂತ ಕೇಳ್ತಾರೆ. ಈ ಸವಾಲನ್ನು ಮಹಿಳಾ ಸಾಹಿತ್ಯ ಇವತ್ತು ಕೂಡ ನನ್ನ ಬರವಣಿಗೆಯ ಸಂವೇದನೆಯ ಇತಿಹಾಸವನ್ನು ನೋಡಿದ್ರೆ ತನ್ನ ಮೇಲೆ ಪುರುಷ ಲೇಖಕರ ಪ್ರಭಾವ ಎಷ್ಟು ಗಾಢವಾಗಿದೆ, ಅದೇ ಮಟ್ಟಿಗೆ ಅದಕ್ಕಿಂತ ಹೆಚ್ಚಾಗಿ ಮಹಿಳಾ ಲೇಖಕಿಯರ ಪ್ರಭಾವ ನನ್ನ ಮೇಲೆ ಆಗಿದೆ. ಉದಾಹರಣೆಗೆ ಕನ್ನಡದಲ್ಲಿ ನಾನು ಕಾವ್ಯಗುರುವನ್ನಾಗಿ ನಾನು ಗುರುತಿಸುವುದು ಅಕ್ಕಮಹಾದೇವಿಯನ್ನು, ಮತ್ತು ಜಾಗತಿಕ ಮಟ್ಟದಲ್ಲಿ ನಾನು ಕಾವ್ಯಗುರುವನ್ನಾಗಿ ಗುರುವನ್ನಾಗಿ ಗುರುತಿಸುವುದು ಅನೇಕ ಜನಪದ ಕವಿಯತ್ರಿಯನ್ನು, ತಮಿಳಿನಲ್ಲಿ ಆಂಡಾಳ್ ಮತ್ತು ಕಾರೈಕಾಲಮ್ಮಿಯನ್ನ, ಹಿಂದಿಯಲ್ಲಿ ಮೀರಾಳನ್ನ, ಈ ರೀತಿ ಅನೇಕ ಕವಿಯತ್ರಿಯರು ಕೂಡ ನನ್ನ ಸಂವೇದನೆಯನ್ನು ರೂಪಿಸಿದ್ದಾರೆ. ಅವರಿಲ್ಲದೆ ಅಂದರೆ ನನ್ನ ಸಂವೇದನೆಯನ್ನು ನಾವು ರೂಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿರಲಿಲ್ಲ ಕನ್ನಡದಲ್ಲಿ ಅವರಿಲ್ಲದೆ ಇದ್ರೆ. ನಮ್ಮ ಸಮಕಾಲೀನ ಸಾಹಿತ್ಯದ ಒಂದು ಪ್ರವೃತ್ತಿಗಳನ್ನು ಗುರುತಿಸುವಲ್ಲಿ ನವ್ಯ, ನವ್ಯೋತ್ತರ ಎನ್ನುವ ಪದಗಳ ಒಂದು ಬೇಜವಾಬ್ದಾರಿ ಬಳಕೆ ನಮ್ಮ ವಿಮರ್ಶೆಯಲ್ಲಿ ಬಹಳ ಸಲ ಆಗ್ತದೆ. ಆದರೆ ನವ್ಯೋತ್ತರ ಅನ್ನೋದು ನಮ್ಮಲ್ಲಿ ಇದೆಯಾ? ಪಶ್ಚಿಮದಲ್ಲಿ ಇದ್ದ ರೀತಿಯ ನವ್ಯೋತ್ತರ ನಮ್ಮಲ್ಲಿ ಇದೆಯಾ? ದರಿದ್ರ ಅಂದರೆ ನಮ್ಮ ಚರಿತ್ರೆಕಾರರು, ನಮ್ಮ ವಿಮರ್ಶಕರು ಏನು ಮಾಡ್ತಾರೆ, ಪಶ್ಚಿಮದ ಒಂದು ಸಾಹಿತ್ಯದ ಭೂಪಟವನ್ನು ನಮ್ಮ ಸಾಹಿತ್ಯದ ಮೇಲೆ, ಕಾಲಪಟವನ್ನು ನಮ್ಮ ಸಾಹಿತ್ಯದ ಮೇಲೆ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಕನ್ನಡದಲ್ಲಿ ನವ್ಯ ಸಾಹಿತ್ಯದ ಒಂದು ಬಲಿಷ್ಠವಾದ ಒಂದು ಕ್ರಿಟಿಕ್, ಒಂದು ಟೀಕು ಇದುವರೆಗೂ ಬಂದಿಲ್ಲ. ಬಂಡಾಯದವರು ಬರೀ ನವ್ಯರ ವಸ್ತುವನ್ನು ಕುರಿತು ಟೀಕೆ ಮಾಡಿದ್ರು, ಆದರೆ ಆ ಸಾಹಿತ್ಯದ ಸ್ವರೂಪವನ್ನು, ಅದರ ಪೊಯಿಟಿಕ್ಸ್ನ ಕುರಿತು ಕುರಿತು ಅವರಿಗೆ ಮಾತಾಡಲಿಲ್ಲ. ಇತ್ತೀಚಿನ ಬಹಳ ದೊಡ್ಡ ವಿಮರ್ಶಕರು ಅವರ ಬಗ್ಗೆ ಬಹಳ ಗೌರವ ಇದೆ, ಆದರೆ ಅವರಿಗೆ ಗಿರೀಶ್ ಕಾರ್ನಾಡ್ ನಾಟಕಕ್ಕೂ ಶಿವಪ್ರಕಾಶ್ ನಾಟಕಕ್ಕೂ ಇರೋ ವ್ಯತ್ಯಾಸ ಗೊತ್ತಾಗೋದಿಲ್ಲ, ಎರಡು ಒಂದೇ ಥರ ಹೋಗ್ತಾರೆ. ಯಾವಾಗ ನವ್ಯದ ಒಂದು ಜೀವ ಅದು ಹಳತಾಯಿತು. ಆ ನಂತರದ ಇನ್ನೊಂದು ಹೊಸ ಬೆಳವಣಿಗೆಗಳು ಬಂತು. ಅದನ್ನು ಗುರುತಿಸಬೇಕಾದ್ದು ಆರಂಭಿಕ ವಿಮರ್ಶೆಯ ಕೆಲಸ, ವಿಮರ್ಶೆಯ ಕೆಲಸವನ್ನು ಮಾಡ್ತಾ ಇಲ್ಲ. ಕೆಲವು ನವ್ಯದ ಒಂದು ಆಯುಷ್ಯ ಮುಗಿಯುತ್ತಿದ್ದ ಕಾಲದಲ್ಲಿ ಬಂದ ಕೆಲವು ಕೃತಿಗಳು, ಉದಾಹರಣೆಗೆ ದೇವರ ಮಹಾದೇವರವರ ಒಡಾಳ ಅಂತ ಕೃತಿ, ಅಲ್ಲಿ ಒಂದು ಸಲ ನೀವು ನವ್ಯ ಸಾಹಿತ್ಯದಲ್ಲಿ ಹೆಣ್ಣನ್ನು ನೋಡುವ ದೃಷ್ಟಿ, ಇದನ್ನು ನೋಡುವ ದೃಷ್ಟಿ ಪೂರ್ತಿ ಒಂದು ರೀತಿಯ ಮಾದರಿ ಪಲ್ಲಟಾಯಿತು. ಹೆಣ್ಣನ್ನು ನೋಡುವ ದೃಷ್ಟಿ ಬೇರೆ ಆಯಿತು. ಆಮೇಲೆ ಸ್ತ್ರೀಯರೇ ಕಾವ್ಯದಲ್ಲಿ ಮಾತಾಡೋಕ್ಕೆ ಶುರು ಮಾಡಿದಾಗ ಇಲ್ಲಿ ಪುರುಷರು ರಚಿಸುತ್ತಿದ್ದ ಸ್ತ್ರೀತ್ವ ಪರವಾದ ಬರಹಗಳಲ್ಲಿ ಬಂತಾದ ಹೊಸ ಎಳೆಗಳು ಇದು ಸ್ಪಷ್ಟವಾಗಿ ಪುಷ್ಪಾವರ ಅಮೃತಮದೇಶ್ವರ ಬಂದಾಗ, ಪ್ರತಿಭಾವರ ಕವಿತೆಗಳು ಬಂದಾಗ, ಆಗ ಅವರು ಭಾಗ್ಯಲಕ್ಷ್ಮಿ ಅವರು ಬರ್ತಾರೆ. ಇವರು ಒಂದು ನವ್ಯ ಸಾಹಿತ್ಯದ ಮಾದರಿಗೆ ಒಂದು ಬದಲಿಯನ್ನು, ಒಂದು ವಿಕಲ್ಪವನ್ನು ಕೊಟ್ಟರು. ಇದು ನನ್ನ ಪ್ರಕಾರ ನಮ್ಮ ಕನ್ನಡ ಸಂದರ್ಭದಲ್ಲಿ, ಒಟ್ಟಿಗೆ ಭಾರತೀಯ ಸಂದರ್ಭದಲ್ಲಿ ಪರ್ಯಾಯವಾಗಿದ್ದು ಬಂದದ್ದಂದರೆ ಒಂದು ಮಹಿಳಾ ಸಾಹಿತ್ಯ, ಇನ್ನೊಂದು ದಲಿತ ಸಾಹಿತ್ಯ. ಲಂಕೇಶನ ಬಿಚ್ಚು ಕವಿತೆ ನೋಡ್ಬಿಟ್ಟು ಕಂಬ ಚಂದ್ರಶೇಖರ ಕಂಬಾರ ಶಿವರಾತ್ರಿ ನಾಟಕ ಹೋದ್ರೆ ಅಲ್ಲಿ ಹೆಣ್ಣನ್ನು ನೋಡೋದು ಏನು ಒಂದು ಇಂಚು ಬದಲಾವಣೆ ಆಗಿಲ್ಲ. ಆದರೆ ಯಥಾರ್ಥ ಪರವಾದ ಒಂದು ಬದಲಾವಣೆ ಆಯ್ತಲ್ಲ, ಸಾಮಾಜಿಕ ಯಥಾರ್ಥದ ಪರವಾಗಿ. ಅದು ಮೊದಲು ಸ್ತ್ರೀತ್ವದ ಪ್ರವೇಶದಿಂದ ಅಥವಾ ಏಕಕಾಲದಲ್ಲಿ ಸ್ತ್ರೀತ್ವದ ಪ್ರವೇಶದಿಂದ ಮತ್ತು ಸ್ತ್ರೀಯರ ಪ್ರವೇಶದಿಂದ ಆಯಿತು. ಇದರಿಂದ ಕೇವಲ ಒಂದು ಹೊಸ ರೀತಿಯ ಸಾಹಿತ್ಯದ ಬಗೆ ನಮ್ಮಲ್ಲಿ ಮತ್ತು ಅದಕ್ಕಿಂತ ನಮ್ಮ ಸಾಹಿತ್ಯದ ಒಂದು ಪ್ರಜ್ಞಪ್ತಿಯೇ, ಪರಿಕಲ್ಪನೆಯೇ ಒಂದು ಹೊಸ ರೂಪವನ್ನು ಪಡ್ಕೊಳ್ಳೋದಕ್ಕೆ ಅದು ಸಾಧ್ಯ ಆಯಿತು. ಅದು ದಲಿತ ಸಾಹಿತ್ಯ ಮತ್ತು ಮಹಿಳಾ ಸಾಹಿತ್ಯ ಬರದೇ ಅಂದರೆ ಅದು ಆಗ್ತಾ ಇರಲಿಲ್ಲ ಅಂತ. ಈ ರೀತಿಯ ಒಂದು ಮಹತ್ವ ಒಂದು ಸ್ತ್ರೀ ಸಾಹಿತ್ಯಕ್ಕೆ ಸಮಕಾಲೀನ ಸಂದರ್ಭದಲ್ಲಿ ಇದೆ. ಆಮೇಲೆ ಇದು ಅಡಿಗರ ಒಂದು ಕವಿತೆಯಲ್ಲಿ, ಕಟ್ಟುವ ಕವಿತೆಯಲ್ಲಿ ರೂಢಿ ರಾಕ್ಷಸರಿರುವ ಈ ರೂಢಿ ರಾಕ್ಷಸ ಅನ್ನೋದು ಎಷ್ಟು ಪ್ರಬಲವಾಗಿರ್ತಾರೆ ಅಂದರೆ, ಈ ಒಂದು ರೂಢಿ ರಾಕ್ಷಸ ನಮ್ಮ ಅಪ್ರಜ್ಞಾಪೂರ್ವಕ ಮನಸ್ಸಿನಲ್ಲಿ ನೆಲೆಗೊಂಡು ಬಿಟ್ಟಿದ್ದಾನೆ. ಮಹಿಳಾ ಸಾಹಿತ್ಯವನ್ನು ಒಂದು ಪುರುಷ ಸಾಹಿತ್ಯದ ವಿರೋಧಿ ಎಂದು ಗುರುತಿಸದೆ ಅದು ಸಾಹಿತ್ಯದ ಒಂದು ಹೊಸ ಅನ್ವೇಷಣೆ, ಒಂದು ಆವಿಷ್ಕಾರವನ್ನಾಗಿ ನೋಡಿ ಅದನ್ನು ಮಹಿಳೆಯರೆಷ್ಟು ಗೌರವಿಸ್ತಾರೋ ಪುರುಷರು ಅಷ್ಟೇ ಗೌರವಿಸಬೇಕು. ಮತ್ತು ಕೇವಲ ಅಕ್ಕಮಹಾದೇವಿ ಅಡ್ಡಾಡಿದ್ದಲ್ಲ, ಬೀರಾ ಹಾಕೋಗಿದ್ದಲ್ಲ, ಇವತ್ತು ಬರೀತಾರೆ ಯುವ ಕವಿತೆಗಳು ನಾವು ಬಹಳ ಕಲಿತಾ ಇದ್ದೀವಿ ಕೆಲವು ಸೂಕ್ಷ್ಮಗಳು. ಆದ್ದರಿಂದ ನಾನು ಮಹಿಳಾ ಸಾಹಿತ್ಯಕ್ಕೆ ನಾನು ಬಹಳ ರೆಡಿಯಾಗಿದ್ದೇನೆ. ಇವತ್ತು ಸಾಹಿತ್ಯದ ಬಗ್ಗೆ ನಮ್ಮಲ್ಲಿ ಪ್ರಚಲಿತ ಧೋರಣೆ ಇದೆ. ಅದು ಒಂದು ಸರ್ವಾಧಿಕಾರದ ಧೋರಣೆ, ಒಂದು ಸಾಂಸ್ಕೃತಿಕ ಮಾಫಿಯಾ. ಸಾಹಿತ್ಯ ಅಂದರೆ ಹೀಗಿರಬೇಕು ಅಂತ ತೀರ್ಮಾನ ಮಾಡ್ತಾ ಇದೆ. ಈ ಥರ ಆದಾಗ ಸೃಜನಶೀಲ ಸಾಹಿತ್ಯಕ್ಕೂ ಮತ್ತು ಈ ವ್ಯತ್ಯಾಸ ಸ್ಪಷ್ಟವಾಗಿ ಗೊತ್ತಿರಬೇಕು. ನಮ್ಮ ಸುಖಕ್ಕೆ ನಾವು ಬರೆದುಕೊಂಡಿದ್ದು ಇನ್ನೊಬ್ಬರಿಗೆ ಸುಖವನ್ನು ತಿಳಿವನ್ನು ಕೊಟ್ಟಾಗ ಆಗ ನಮ್ಮ ಕೃತಿಯ ಸಾಧಾರಣೀಕರಣ ತತ್ವ ಇರ್ತದೆ. ಅದು ನಾವು ಬಂದಿದ್ದು ಇನ್ನೊಬ್ಬರಿಗೆ ಮುಖ್ಯ. ಅಕ್ಕಮಹಾದೇವಿ ಆಗಲಿ ಬಸವಣ್ಣ ಆಗಲಿ ಸಮಾಜವನ್ನು ಪರಿವರ್ತನೆ ಮಾಡಬೇಕು ಅಂತ ತೋರಿಸಿದ್ರು. ತಮಗನಿಸಿದ್ದನ್ನು ಬರೀತಾ ಇದ್ರು. ಅದನ್ನು ಪ್ರಾಮಾಣಿಕವಾಗಿ ಅವರು ಅದನ್ನು ಅಭಿವ್ಯಕ್ತಿಗೊಳಿಸಿದಾಗ ಅದರ ಮೂಲಕ ಯಾರು ಯಾರು ಆ ರೀತಿಯ ತೆರಪುಗಳನ್ನು ತಮ್ಮ ಮನಸ್ಸಿನಲ್ಲಿ ಒಳಗೊಂಡಿದ್ರು ಅವರಿಗೆ ಬೆಳಕು ಸಿಗ್ತಾ ಇತ್ತು, ಅವರಿಗೆ ಹೊಸ ದಾರಿಗಳು ಸಿಗ್ತಾ ಇತ್ತು. ಅದರಿಂದ ಸಾಹಿತ್ಯದ ಮೂಲ ಉದ್ದೇಶ ಒಂದು ಸಂವೇದನೆಯಿಂದ ಬದಲಾಯಿಸುವುದು, ಒಂದು ಹೇಳಿಕೆಯನ್ನು ಕೊಡುವುದಲ್ಲ, ಒಂದು ಘೋಷಣೆಯನ್ನು ಕೂಗುವುದಿಲ್ಲ. ಸಾರ್ವಕಾಲಿಕ ಪ್ರಸ್ತುತತೆ ಒಂದು ಕಾವ್ಯಕ್ಕೆ ಇರಬೇಕು, ಸಮಕಾಲೀನತೆ ಇರಬೇಕು ಅಂತ. ಸಾಹಿತ್ಯ ಸಮಕಾಲೀನವಾಗಿರೇ ಇಲ್ಲ. ನಾವು ಬರೆದಿರೋ ಶಕ್ತಿ ಅದು ಯಾವುದಿದೆ ನಮ್ಗೆ ಗೊತ್ತಿರಲ್ಲ, ಅದು ಕಾಲದಲ್ಲಿ ಅದು ಪ್ರಕಟವಾಗ್ತದೆ. ಅದಕ್ಕೋಸ್ಕರ ನಾವು ಕಾಯುವಿಕೆ, ಕಾಯಿ ಮಾಗುವವರೆಗೆ ನಾವು ಕಾಯಬೇಕಾಗ್ತದೆ. ಆ ರೀತಿ ಮಾಗುವ ಶಕ್ತಿ ಎಲ್ಲ ಬರಹಗಾರರಿಗೂ ಬರಹಗಾರ್ತಿಯರಿಗೂ ಮುಖ್ಯ.
ಸಾಹಿತ್ಯದ ನೆಲೆ ಕುರಿತು ಹಿರಿಯ ಕವಿಗಳಾದ ಡಾಕ್ಟರ್ ಎಚ್ ಎಸ್ ಶಿವಪ್ರಕಾಶ್ ಅವರ ಮಾತುಗಳನ್ನು ಇದುವರೆಗೆ ಕೇಳಿದಿರಿ. ಇದು ಇಂದಿನ ಕನ್ನಡ ಭಾರತಿ. ನಿರ್ಮಾಣ ನೂತನ ಎಸ್ ಕದಂ. akashavani BENGALURU ಕೇಂದ್ರದಲ್ಲಿ ರೂಪುಗೊಂಡ ಈ ಕಾರ್ಯಕ್ರಮ ರಾಜ್ಯವ್ಯಾಪಿ ಪ್ರಸಾರವಾಯಿತು.